ನಿಮಗೆ ಗೊತ್ತಾ, ನಿಮ್ಮ signature ನಿಮ್ಮ 128 ರೀತಿಯ ಸ್ವಭಾವಗಳು, ನಿಮ್ಮ ರಿಲೇಷನ್ಸು, ನಿಮ್ಮ ಸಕ್ಸಸ್ ಏನಿದೆ ಅದನ್ನ ತಿಳಿಸುತ್ತೆ ಅಂತ ನಿಮಗೆ ಗೊತ್ತಿರಲಿಲ್ವಾ? ಆದರೆ ಇದು ನಿಜ. ಹಾಯ್, ನಾನು Bharathi, law of attraction coach. ನಿಮ್ಮ signature ಅನ್ನೋದು ನಿಮ್ಮ ಸುಪ್ತ ಮನಸ್ಸಿನ ಕನ್ನಡಿ ಇದ್ದ ಹಾಗೆ ಸ್ನೇಹಿತರೆ. ಉದಾಹರಣೆಗೆ ಹೇಳಬೇಕು ಅಂತ ಅಂದರೆ, ನಿಮ್ಮ signature ಏನಾದರೂ ಈ ಥರ ಅಪ್ವರ್ಡ್ ಡೈರೆಕ್ಷನ್ ಇತ್ತು ಅಂತಂದರೆ ನೀವು ಒಬ್ಬ ಮಹತ್ವಾಕಾಂಕ್ಷಿ ಹಾಗೆ ಆತ್ಮವಿಶ್ವಾಸ ಉಳ್ಳವರು ಅನ್ನೋದನ್ನು ತೋರಿಸುತ್ತೆ. ಅದೇ ಏನಾದರೂ ಡೌನ್ವರ್ಡ್ ಡೈರೆಕ್ಷನ್ ಇತ್ತು ಅಂತಂದರೆ ನಿಮಗೆ ನಿಮ್ಮ ಬಗ್ಗೆನೇ ನಂಬಿಕೆ ಇರೋದಿಲ್ಲ, ಸೆಲ್ಫ್ ಡೌಟ್ ಅಂತ ಏನು ಹೇಳ್ತೀವಿ ಅದು ನಿಮ್ಮಲ್ಲಿ ಇರುತ್ತೆ. ಜಸ್ಟ್ ಒಂದು ಲೈನ್ ಎಳೆಯೋದ್ರಿಂದ ನೀವು ನಿಮ್ಮ ಸಕ್ಸಸ್, ನಿಮ್ಮ ರಿಲೇಷನ್ಶಿಪ್ಸ್, ನಿಮ್ಮ ಹೇಗೆ ಕೆಲಸ ಮಾಡೋ ರೀತಿ ಇದೆ ಅದನ್ನು ಚೇಂಜ್ ಮಾಡ್ಕೊಳ್ಬಹುದು. ಹೌದು, ಇದು ನಿಜ. ಸಿಗ್ನೇಚರಿಂದ ನೀವು ಹೇಗೆ ಯೋಚನೆ ಮಾಡ್ತೀರಾ, ಹೇಗೆ ಫೀಲ್ ಮಾಡ್ತೀರಾ, ಹೇಗೆ ಯಾವುದೇ ಒಂದು ಕೆಲಸವನ್ನು ನಿರ್ವಹಿಸ್ತೀರಾ ಅಂತ ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಬಹುದು. ನಿಮಗೇನಾದರೂ ನಿಮ್ಮ signature ಅನಲೈಸಿಸ್ ಮಾಡಿಸ್ಕೊಳ್ಬೇಕು ಅನ್ನೋ ಆಸಕ್ತಿ ಇದ್ದರೆ ನಿಮ್ಮ ಸಿಗ್ನೇಚರ್ನ ಫೋಟೋ ತೆಗೆದ್ಬಿಟ್ಟು ನನಗೆ ಕಳಿಸಿ, ನಾನು ಅದನ್ನು ಡಿಕೋಡ್ ಮಾಡಿ ನಿಮ್ಗೆ ಹೇಳ್ತೀನಿ. ನಿಮ್ಮಲ್ಲಿರುವಂತಹ ಸುಪ್ತ ಮನಸ್ಸಿನ ಶಕ್ತಿ ಏನಿದೆ ಅದನ್ನು ನೀವು ಅದರಿಂದ ತಿಳ್ಕೊಳ್ಬಹುದು. Thanks for watching.